ಸ್ಪರ್ಧೆಯ ಕಣದಲ್ಲಿ ಚಿಕ್ಕಮಗಳೂರು ಒಂದಿಗೆ ಹಾಕಿದ ಸೆಮಿಫೈನಲ್ ಕದನ, ದ್ವಿತೀಯ ಉಪಾಂತ್ಯದ ಸ್ಪರ್ಧೆ. ಸುಲ್ತಾನ್ ವಿರುದ್ಧ ಆಳ್ವಾಸ್ ಮೂಡಬಿದಿರೆ. ಮೊದಲ ಅವಧಿಯ ವೇಳೆ ಹೋರಾಟವಿದೆ. ಏರ್ ಏರ್ ಚಿಕ್ಕಮಗಳೂರು ಒಂದಿಗೆ ಮಗ ಹಾಕಿದ ಶರತ್ ಅವು ಶರತ್ತ ನವೀನ್ ಪಕ್ಕ ಆತೇನಾ? ಚಾವು. ಸತ್ತಾರ್ ದಾಳಿಯಲ್ಲಿ ಹೋರಾಟದ ಮೂಲಕ ಗುರುತಿಸಿಕೊಂಡಿರ್ತಕ್ಕಂಥ ಆಟಗಾರ. ಪಂದ್ಯ ಬೆಳಗಿನ ಜಾವದಲ್ಲಿ ಬಿಸಿಲಿನ ಕಾವಿನ ಮಧ್ಯೆ ಹೋರಾಟದ ರಂಜನೆಯು ಕೂಡ ಮುಂದುವರಿತಾ ಇದೆ. ಶಶಾಂಕ ಆಳ್ವಾಸಿನ ಪರವಾಗಿ ಅಂಕಣದ ಒಳಭಾಗದಲ್ಲಿರುವಂತಹ ಆಟಗಾರ. ಪ್ರತಿದಾಳಿಯ ರೋಚಕತೆಗಳಲ್ಲಿ ಸ್ಪರ್ಧೆಯನ್ನು ಉಳಿಸಿಕೊಳ್ಳುವ ವಿಶ್ವಾಸದ ಹೆಜ್ಜೆ ಆರಂಭದ ಕ್ಷಣದಿಂದಲೇ ಮುಂದುವರಿಯುತ್ತಾ ಇದೆ. ಮಾಡು ಇಲ್ಲವೇ ಮಡಿದಾಳಿಯಲ್ಲಿ ಪಂದ್ಯ ಮುಂದುವರಿತಾ ಇದೆ. ಆಟಗಾರ ಅಂಕಣದಲ್ಲಿ ಅಂಕವನ್ನು ಗಳಿಸಿಕೊಳ್ಳಲೇಬೇಕಾದ ಒತ್ತಡದ ಸ್ಥಿತಿಯಲ್ಲಿ ಹೋರಾಟದಲ್ಲಿ ಸರ್ವಾಂಗೀಣ ಆಟದ ಜವಾಬ್ದಾರಿಗಳ ಮೂಲಕ ಗುರುತಿಸಿಕೊಂಡಿರುವಂತಹ ಸ್ಪರ್ಧೆಯಾಗಿದೆ. ಆರ್ ಡಿಫೆನ್ಸ್ನ ಬಲ. ಪಂದ್ಯ ಮುಂದುವರಿತಾ ಇದೆ. ದಾಳಿಯಲ್ಲಿ ಚಿಕ್ಕಮಗಳೂರಿನ ಯಶವಂತ.
ಮುಂದುವರಿದಾದ ಅತ್ಯಂತ ನಿರೀಕ್ಷೆಯ ದಾಳಿ. ಗಳಿಕೆ ಮುಂದುವರಿಸಿಕೊಳ್ಳುವ ಹೆಜ್ಜೆಯಲ್ಲಿ ಸತ್ತಾರ್, ಅಳದಂಗಡಿಯ ಸತ್ತಾರ್ ದಾಳಿಯಲ್ಲಿ ಅಂಕ ತರಬಲ್ಲನೆ. ನಿರೀಕ್ಷೆಯ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವ ಒತ್ತಡದಲ್ಲಿರತಕ್ಕಂಥ ಆಟಗಾರ. ಪರಿಣಾಮ ಪಂದ್ಯದಲ್ಲಿ ಅದ್ಭುತವಾದ ಜಾಣ್ಮೆಯ ಪ್ರತಿತಂತ್ರಗಳನ್ನು ಹಿಡಿದುಕೊಳ್ಳಬೇಕಾಗಿದೆ. ಶೀನಾ, ಬಳ್ಳಾರಿಯ ಶೀನಾ ದಾಳಿಯಲ್ಲಿ ಆಳ್ವಾಸಿನ ಜೂನಿಯರ್ ಆಟಗಾರ. ಆಹಾ, ಪ್ರಯತ್ನ ಮನ್ಸೂರನದು, ಆದರೆ ಸಾಥ್ ಸಿಕ್ಕಿದೆ ಉಳಿದ ಆಟಗಾರರಿಂದ. ಕಿಶನ್ ದಾಳಿಯಲ್ಲಿ ಅದ್ಭುತವಾದ ದಾಳಿಗಳನ್ನು ಮಾಡಬಲ್ಲ ಕಿಶನ, ಅತ್ಯಂತ ವೇಗ ಎದುರಾಳಿಯ ಕಣದಿಂದ ಅಂಕದ ಗಳಿಕೆ. ಪಂದ್ಯದಲ್ಲಿ ಮುಂದುವರಿತಾ ಇದೆ ಹೋರಾಟ. ಅಂಕಣದ ಒಳಭಾಗದಲ್ಲಿರ್ತಕ್ಕಂಥ ಆಟಗಾರರು ಪವನ ದಾಳಿಯಲ್ಲಿ ಪೈಕದ ಪವನ್ ಆಳ್ವಾಸಿನ ಪಾಳಯದಲ್ಲಿ ಸುಲ್ತಾನ್ ಅಟ್ಯಾಕರ್ಸ್ ಪರವಾಗಿ ದಾಳಿಯಲ್ಲಿ ಅಂಕವನ್ನು ಗಳಿಸಿಕೊಳ್ಳಬಲ್ಲನೆ ಜೂನಿಯರ್ ವಿಭಾಗದ ಆಟಗಾರ. ಟೈಮ್ ಔಟ್, ವಿಶ್ರಾಂತಿಯ ಕೋರಿಕೆ. ಪವನ ದಾಳಿಯಲ್ಲಿ ಸ್ಪರ್ಧೆಯ ಮುಂದುವರಿದ ಅವಕಾಶಗಳ ಮೂಲಕ ಅಂಕಣದ ಒಳಭಾಗದಲ್ಲಿದೆ. ರಣರೋಚಕತೆಯ ಹೋರಾಟದಲ್ಲಿ ಪವನ ದಾಳಿಯಲ್ಲಿ ಪವನ್. ಆರು ಎರಡರಲ್ಲಿ ಸ್ಪರ್ಧೆ.
ಬಲಿಷ್ಠತೆಯ ಡಿಫೆನ್ಸ್ ವಿಭಾಗವನ್ನು ಹೊಂದಿರತಕ್ಕಂಥ ಆಳ್ವಾಸ್ ಪಾಲಯ. G R I third raid Sultan ಮಾಡು ಇಲ್ಲವೇ ಮಡಿದಾಳಿ ಮುಂದುವರಿತಾ ಇದೆ ಅಂಕಣದಲ್ಲಿ. ಹೋರಾಟಗಳ ನಿರೀಕ್ಷೆ ಅಂಕದ ಗಳಿಕೆಯಾಗಿದೆ. ಏಳು ಐದರಲ್ಲಿ ಸ್ಪರ್ಧೆ, ಎರಡು ಅಂಕಗಳ ಅಂತರದಲ್ಲಿ ಮುನ್ನಡೆಯಲ್ಲಿದೆ ಆಳ್ವಾಸ್. ಸುಲ್ತಾನ್ಸ್ ವಿರುದ್ಧವಾಗಿ ಕಳೆದ ಪಂದ್ಯದಲ್ಲೂ ಕೂಡ ಕ್ವಾರ್ಟರ್ ಫೈನಲ್ ಹಂತದಲ್ಲಿ ಇದೇ ರೀತಿಯಲ್ಲಿ ಸ್ಪರ್ಧೆ ಇತ್ತು. ಆ ಬಳಿಕ ಸುಲ್ತಾನ್ಸ್ ಗೆಲುವಿನ ಹೊಸ್ತಿಲಲ್ಲಿ ಸೆಮಿಫೈನಲ್ಗೆ ಪ್ರವೇಶವನ್ನು ಪಡ್ಕೊಂಡಿತ್ತು. ಯಶವಂತ ಅವಕಾಶಗಳನ್ನು ಪೂರ್ಣವಾಗಿ ಬಳಸಿಕೊಂಡಂತ ಆಟಗಾರ ಅಂಕಣದ ಒಳಭಾಗದಲ್ಲಿ ದಾಳಿಯಲ್ಲಿ ಸುಲ್ತಾನ್. ದಾಳಿಯಲ್ಲಿ ಜವಾಬ್ದಾರಿಗಳ ಆಟವನ್ನು ಪೂರ್ಣಗೊಳಿಸಿಕೊಳ್ಳಬಲ್ಲ ಹೆಮ್ಮೆಯ ನಿರೀಕ್ಷೆಯಲ್ಲಿ ಯಶವಂತ. ಕದನದ ರೋಚಕತೆಗಳನ್ನು ಉಳಿಸಿಕೊಳ್ಳಬಲ್ಲ ಆಟದ ವೈಖರಿಯಲ್ಲಿ ಆಳ್ವಾಸಿನ ಜೊತೆಗೆ. ಆಹಾ, ಆದರ್ಶ, ಅಬಬಬಬಬಬಬಬಬಬಬ. ಎಂತ ಡಿಫೆಂಡರ್ ಕಕ್ಕೆ ಪದವಿನ ಆದರ್ಶನನ್ನು ಕಮಾಲ್ ಟ್ಯಾಕಲ್ ಇದು. Third raid do or die, ಇದು ಮಾಡು ಇಲ್ಲವೇ ಮಡಿ.
ಸ್ಪರ್ಧೆಯಲ್ಲಿ ಬೆಳಗಿನ ಜಾವದಲ್ಲಿ ಹೋರಾಟ ಮುಂದುವರಿತಾ ಇದೆ. ಧ್ವನಿ ಮೀಡಿಯಾದ ಮೂಲಕ ನೇರ ಪ್ರಸಾರದಲ್ಲಿ ಪಂದ್ಯಾವಳಿಯ ವೀಕ್ಷಣೆಯಲ್ಲಿರುವ ಎಲ್ಲ ವೀಕ್ಷಕ ಆಸ್ವಾದಕ ಬಂಧುಗಳೇ ಸ್ವಾಗತ. ಡಿಫೆನ್ಸ್ನಲ್ಲಿ ಸಿದ್ದು ಅಂಕ ಆಳ್ವಾಸ್ ಪಾಳಯಕ್ಕೆ. ಮಧ್ಯಂತರದ ವಿರಾಮ. ಮೊದಲ ಅವಧಿ ಮುಕ್ತಾಯದಲ್ಲಿ ಒಂಬತ್ತು ಆರರಲ್ಲಿ ಸ್ಪರ್ಧೆ, ಮೂರು ಅಂಕಗಳ ಮುನ್ನಡೆಯಲ್ಲಿ ಆಳ್ವಾಸ್. ಎದ್ದೇಳಿ, ಕೊಲ್ಪದ ಬಯಲಿಗೆ ಬಸ್ಸಿದೆ. ದಿನಗಳಿಗೆ ಸಾಕ್ಷಿಯಾದಿರುವಂತಹ ಪಂದ್ಯ. ಎರಡೇ ಅಂಕಗಳ ಅಂತರದಲ್ಲಿ ಪಂದ್ಯ ಇದೆ. ಕಿಶನ ಓರ್ ಕವರ್ ವಿಭಾಗದಲ್ಲಿ ನಿತಿನನ ಅದ್ಭುತವಾದಂತಹ ಕರಾಮತ್ತು ಡಿಫೆನ್ಸ್ ಮೂಲಕ ಡಿ ಆರ್ I Yashwant Adarsh Mansoor defender ಆಗಿ ಆದರ್ಶ ಕಕ್ಕೆ ಪದವಿನ ಆದರ್ಶ ತಂಡೆಯ ಪರ ಆಪದ್ ಬಾಂಧವ. ಎಂತ ಡಿಫೆನ್ಸ್ ಆದರ್ಶನ ಮೂಲಕ ಹತ್ತು ಎಂಟರಲ್ಲಿ ಎರಡು ಅಂಕಗಳ ಅಂತರವಷ್ಟೇ. ಯಾವುದೇ ಕ್ಷಣದಲ್ಲಿಯೂ ಕೂಡ ಪಂದ್ಯ ಸ್ಥಾನ ಪಲ್ಲಟಗೊಳ್ಳಬಹುದು. ಗೆಲುವು ಯಾರ ಪರವಾಗಿರಲಿದೆ, ಗೆಲುವಿನ ಅಂತರ ಹೇಗಿರಲಿದೆ ಅನ್ನುವುದಷ್ಟೇ ರೋಚಕತೆಯಲ್ಲಿ ಉಳಿದಿರುವ ಪ್ರಶ್ನೆಗಳು. ನಿತಿನ್ ಡಿಫೆನ್ಸ್ನಲ್ಲಿ ದರ್ಶನ್ ಒಳಗೋಡೆ ಅಂಕಣ. ಸರ್ವಾಂಗೀಣ ಆಟದ ಜವಾಬ್ದಾರಿಯುವ ಹೋರಾಟದಲ್ಲಿ ಎರಡು ಅಂಕಗಳ ಅಂತರವನ್ನು ಉಳಿಸಿಕೊಂಡಿರುವ ಆಳ್ವಾಸ್. ಪವನ ದಾಳಿಯಲ್ಲಿ ಪರಾಕ್ರಮಿ ಪವನ ಪ್ರತಿದಾಳಿಗಳಲ್ಲಿ ಅಂಕವನ್ನು ತೆರಬಲ್ಲಂತ ಅತ್ಯಂತ ನೆಚ್ಚಿನ ಕಬಡ್ಡಿಯ ಆಟಗಾರ. ಸಮಯೋಚಿತವಾಗಿರುವ ಸ್ಪರ್ಧೆಯ ಕಣದಲ್ಲಿ ಅತ್ಯಂತ ಶ್ರೇಷ್ಠತೆಯ ಆಟವನ್ನು ಕಂಡಿದ್ದೇವೆ. ಥರ್ಡ್ ರೈಟ್ ಸ್ಪರ್ಧೆಯ ಕಣದಲ್ಲಿ ಅಂಕಣ ಆಟದ ಅವಧಿಯಲ್ಲಿ ಗುರುವಿನ ಬಂಧನದ ಮೂಲಕ ಹನ್ನೊಂದು ಎಂಟರಲ್ಲಿ ಹೋರಾಟ. Third raid do or die, ಮಾಡು ಇಲ್ಲವೇ ಬಳಿ. ಶಶಾಂಕ ಪ್ರೊ ಕಬಡ್ಡಿ ಆಟಗಾರ ಶಶಾಂಕ ದಾಳಿಯಲ್ಲಿ ಅಂಕ ತರಬಲ್ಲನೆ ಯಾರ ಯಾರೇ ಬರಲಿ, ಪ್ರೋ ತಾರೆ ಇರಲಿ, ಸೀನಿಯರ್ ನ್ಯಾಷನಲ್ ಆದರ್ಶನಿಗೆ ಅದೆಲ್ಲವೂ ಕೂಡ ಧೂಳಿಪಟ. ಡಿಫೆನ್ಸ್ ನಲ್ಲಿ ಆದರ್ಶ ಕಕ್ಕೆ ಪದವಿನ ಖತರ್ನಾಕ್ ಕಿಲಾಡಿ.
ಸುತ್ತಾರ ದಾಳಿಯಲ್ಲಿ ಹನ್ನೊಂದು ಒಂಬತ್ತು, ಎರಡು ಅಂಕಗಳ ಅಂತರ. ಪಂದ್ಯದಲ್ಲಿ ಪ್ರತಿದಾಳಿಯನ್ನು ಮಾಡಬೇಕಾಗಿದೆ. ಪರಿಣಾಮಕಾರಿ ಹೋರಾಟದ ಅವಧಿ ಮುಂದುವರಿತಾ ಇದೆ ಒಳಾಂಗಣದಲ್ಲಿ. ಕೊನೆಯ ಐದು ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ ಇದೆ. ಮುನ್ನಡೆಯಲ್ಲಿ ಆಳ್ವಾಸ್, ಅಂತರ ಕೇವಲ ಎರಡೇ ಎರಡು ಅಂಕಗಳು. ಆದರ್ಶದ ಮೂಲಕ ದಾಳಿ ಮುಂದುವರಿತಾ ಇದೆ ಅಂಕಣದಲ್ಲಿ. ಡಿಫೆನ್ಸ್ನಲ್ಲಿ ತಂಡಕ್ಕೆ ಬರವಾದ ಆದರ್ಶ ದಾಳಿಯ ಮೂಲಕ ಅಂಕವನ್ನು ತರಬಲ್ಲನೆ. ಪ್ರೀ ಕ್ವಾರ್ಟರ್ ಫೈನಲ್ ಹಂತದಲ್ಲಿ ತಂಡಕ್ಕೆ ಅಮೂಲ್ಯ ಅಂಕಗಳನ್ನು ಗಳಿಸಿಕೊಟ್ಟ ಆಟಗಾರ. ಇದು ಸೌಂಡ್ ಕೊನೆಯ ನಾಲ್ಕು ನಿಮಿಷಗಳ ಅವಧಿ ಸ್ಪರ್ಧೆಯಲ್ಲಿದೆ. ಥರ್ಡ್ ರೈಟ್ ಅಂತಿಮ ನಾಲ್ಕು ನಿಮಿಷಗಳು, ಮಾಡು ಇಲ್ಲವೇ ಮಡಿ. ಅಂಕಣದಲ್ಲಿ ಹೋರಾಟ. ಡಿಫೆನ್ಸಿನ ಕಾಳಗವನ್ನು ಮುಂದುವರಿಸಿಕೊಳ್ತಾ ಇದೆ ಸ್ಪರ್ಧೆಯಲ್ಲಿ. ಗುರುವಾರದ ಬೆಳಗಿನ ಜಾವದಲ್ಲಿ ನಾವಿದ್ದೇವೆ. ಎಂಟು ಗಂಟೆ ಸಮಯದ ವೇಳೆ. ಆಹಾ, ಆಕಾಶ್ ನಿತಿನ್ ದರ್ಶನ್ ಅದ್ಭುತವಾದ ಜುಗಲ್ಬಂದಿ. ವಿಶ್ರಾಂತಿಯ ಕೋರಿ ಥರ್ಡ್ ರೈಟ್ ಮಾಡು ಇಲ್ಲವೇ ಮಡಿ. ಶ್ರೀನಿವಾಸ ದಾಳಿಯಲ್ಲಿ ಆ ಸತ್ತಾರನ ಪ್ರಯತ್ನ ವ್ಯರ್ಥ. ಸತತ ಕೊನೆಯ ಮೂರು ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ ಇದೆ. ಮುನ್ನಡೆಯನ್ನು ಬಳಸಿಕೊಳ್ಳುವ ಹೆಜ್ಜೆಯಲ್ಲಿ ಆಳ್ವಾಸ್.
ಹಕೀಮ್ ಅವರೇ ಸರ್ ಎದ್ದೇಳಿ, ಗುಡ್ ಮಾರ್ನಿಂಗ್. ಆದರ್ಶದ ಮೂಲಕ ದಾಳಿ ಇದೆ ಅಂಕಣದಲ್ಲಿ. ಹದಿಮೂರು ಹತ್ತರಲ್ಲಿ ಮೂರು ಅಂಕಗಳ ಅಂತರ ಪಂದ್ಯ. ಪ್ರೇಕ್ಷಕರ ಗ್ಯಾಲರಿ ಮೆಲ್ಲ ಮೆಲ್ಲನೆ ಖಾಲಿಯಾಗುತ್ತಾ ಇದೆ. ಸುಲ್ತಾನ್ ಇರೋ ತನಕ ಗ್ಯಾಲರಿಯಲ್ಲಿ ಜನ, ಸುಲ್ತಾನ್ ಹೊಡೆತ ಬಿದ್ದಾಗ ಗ್ಯಾಲರಿ ಖಾಲಿಯಾಗುವುದು ಎಲ್ಲ ಕಡೆಗಳಲ್ಲಿ ಮಾಮೂಲು. ಲಾಸ್ಟ್ ಟೂ ಮಿನಿಟ್ಸ್, ಕೊನೆ ಎರಡು ನಿಮಿಷ ಇದೆ. ಎಲ್ಲೂ ಎಲ್ಲ ಸಾಧ್ಯ ಇದೆ. Wait and see. ಶಶಾಂಕನ ವೇಗ, ಕಳೆದ ದಾಳಿಯಲ್ಲಿ ನಡೆದ ತಪ್ಪಿಗೆ ತಿದ್ದಿಕೊಂಡ ಶಶಾಂಕ ಅಂಕದ ಗಳಿಕೆಯೊಂದಿಗೆ ಫೈನಲ್ ಇದೆ. ಪವನನ ಮೂಲಕ ದಾಳಿ ಮುಂದುವರಿಯಿತ ಅಂಕಣದ ಒಳಭಾಗದಲ್ಲಿ. ಪಂದ್ಯಾವಳಿಯ ಅರ್ಧದಲ್ಲಿ ತೆರಳುತ್ತಿರುವಂತಹ ಆಟಗಾರರ ಎಚ್ಚರ, ನಿದ್ದೆಗೆಟ್ಟು ದ್ವಿಚಕ್ರ ವಾಹನದಲ್ಲಿ ತೆರಳುತ್ತೀರಾ? ನಿಮ್ಮ ಸಂಯಮ ನಿಮ್ಮಲ್ಲಿರಲಿ, ಜಾಗರೂಕತೆಯಲ್ಲಿ ತೆರಳುವಂತೆ ತಮ್ಮಲ್ಲಿ ವಿಜ್ಞಾಪನೆ. ಅಂತಿಮ ಕ್ಷಣದಲ್ಲಿ ಸ್ಪರ್ಧೆ ಇದೆ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ. ಪಂದ್ಯ ಮುಗಿಸುವ ಇರಾದೆಯಲ್ಲಿ ಮನಸ್ಸು. ಪಂದ್ಯ ಮುಂದುವರಿಸುವ ಇರಾದೆ ಇಲ್ಲ, ಮುಗಿಸುವಲ್ಲಿ ಹದಿನೆಂಟು.